ಇಲ್ಲ, ನೀವು ಹೋಗಲಾಗಿರಿ ಯಾಕ?
ನಮ್ಗೆ ಕೇರ್ ಮಾಡಲಾಗಿರಿ ಸರ್ ನಮಗೂ.
ಹ್ಞೂ
ನಮ್ಗೇನ್ ಊಟ ಹಾಕ್ತಾರ್ರಿ, ಬರ್ರಿ ಅಂತಾರ. ತೆಳಗಿನ ಮಂದಿಗೆ ಕೇರ್ ಮಾಡ್ತಾರ್ರಿ, ತೆಳಗಿನ ಮಂದಿನೇ ಹೋಗ್ತಾರ್ರಿ.
ಹ್ಞೂ
ತೆಳಗಿನ ಮಂದಿಗೆ ನೀರು ಮನಿ ಹೋಗ್ತಾವ ಎಲ್ಲ, ಅವ್ರಿಗೆ ನೀರ ಅಂದ್ರು ಅವ್ರಿಗೆ ಮಾಡ್ತಾರ್ರಿ. ನಮ್ಮ ಮ್ಯಾಲಿನ ಮಂದಿ ಕೇರ್ ಮಾಡಲ್ರು.
ಹ್ಞೂ
ಹ್ಮ್ ನಮ್ಗೆ ಇಲ್ಲಿ ಏನ್
ಈಗ ನಾವು ಹೇಳೋದೇನು, ಸಾಬ್ರು ಬರ್ಬೇಕು, ನಾವು ಊರು ಶಿಫ್ಟ್ ಮಾಡ್ತೀವಿ ಮಾಡ್ತೀವಿ ಅಂದಾಗ ನಾವು ಬಿಡ್ತೀವಿ ಅಂತನ್ರಿ ನೀವು.
ಹ್ಞೂ
ಹ್ಮ್ ಇಟ್ ಮಾಡ್ತಾರ್ರಿ.
ಹ್ಞೂ
ಅಲ್ಲಿ ನೀರು ಬರಸ್ತಾರ, ಸತ್ತರ್ ಇಲ್ಲೇ ಸಾಯ್ತೀವ್ರಿ ನಾವು. ನಮ್ ಶಿಫ್ಟ್ ಮಾಡ್ರಿ ಎಲ್ಲೇನ.
ಹ್ಞೂ ನಿಮಗೆ ಏನು ಭರವಸೆ ಕೊಡ್ಬೇಕು ಸರ್ಕಾರ?
ಏನ್ ಬರಸ್ ನಮ್ಗೆ ಏನಾನ ಕೊಟ್ಟು ಹೋಗ್ರಿ,
ಶಿಫ್ಟ್ ಮಾಡ್ಬೇಕ್ರಿ ಊರು.
ಅಲ್ಲ, ಊರು ಶಿಫ್ಟ್ ಮಾಡೋ ಭರವಸೆ ಕೊಡಬೇಕು.
ದೊಡ್ಡವ್ರು ಯಾರಲ್ರಿ ಇಲ್ಲಿ? ಹ್ಮ್
ಯಾಕಂದ್ರೆ ಮೇಲಿಂದ ಮೇಲೆ ಈ ಥರ ಆಗ್ಲಿಕ್ಕತ್ತೈತಿ.
ಹ್ಞೂ ಹ್ಞೂ
ಅದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಅಂದರೆ ಊರು ಶಿಫ್ಟ್ ಮಾಡೋದೇ ಪರ್ಮನೆಂಟ್ ಸೊಲ್ಯೂಷನ್.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಊರು ಶಿಫ್ಟ್ ಮಾಡ್ರಿ ಅಂತ ನಾನು ಈಗಾಗಲೇ ಮೊದಲು ಕೊಟ್ಟೈತಿ.
ಹ್ಞೂ ಹ್ಞೂ
ಆ ದಾಖಲೆಗಳು ಡಿ ಸಿ ಹತ್ತಿರ ಅದಾವು.
ಹ್ಞೂ
ಏನದಲ್ಲಪ್ಪ ಅಂತಂದ್ರೆ ಅವ್ರಿಗೆ ಏನೂ ಮಾಡಿಲ್ಲ. ಈಗ ಸ ಸನ್ನತಿ ಡ್ಯಾಮಿನಿಂದ ಆಗುವಾಗ ಏನದಲ್ಲ, ಕಡಬೂರು ಎರಡು ಡೇಂಜರ್ ಝೋನ್ಯಾಗ ಅದಾವು.
ಏನ್ ಮಾಡಿಲ್ಲ ಅವ್ರು.
ಹ್ಞೂ
ಈ ಎರಡು ಅವರಿಗೂ ಅರ್ಥ ಅದ.
ಹ್ಞೂ
ನಾವು ಶಿಫ್ಟ್ ಮಾಡಂತೀವಿ, ಆದರೂ ಅವ್ರಿಗೆ ಏನದಲ್ಲ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಕಾರಣ ಏನು?
ಏನು ರೊಕ್ಕ ಬೇಕಿಲ್ಲ, ರೂಪಾಯಿ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ ನೋಡ್ರಿ ಸರ್.
ಹ್ಞೂ
ನಮಗೆ ಊರು ಶಿಫ್ಟ್ ಮಾಡ್ರಿ. ನಾವು ಬಡ್ರು ಜನರು, ನಾವು ಮಾಡ್ಕೊಂಡ್ ತಿನ್ನೋರು.
ಹ್ಞೂ
ನಾವು ಭಾಳ ಪರೇಶಾನ್ದಾಗ ನೀರು ಬಂದರು ಬರ್ರಿ ಬರ್ರಿ ಅಂತಾರ, ಅನ್ನ ಹಾಕ್ತಾರ್ರಿ ನಮಗೂ. ನಾವು ಅನ್ನ ಬೇಡ, ಏನು ಬೇಡ್ರಿ, ನಾವು ಇಲ್ಲೇ ಬಿದ್ದು ಸಾಯ್ತೀವ್ರಿ, ನಾವು ಬರಲ್ಲ, ನಮ್ಮ ಮುಂದಕ್ಕೆ ಬರಲ್ಲ ನೋಡ್ರಿ ಸರ್.
ಹ್ಞೂ ಹ್ಞೂ ಯಾವ ಊರು ನಿಮ್ಮದು?
ಆ ನಾವು ಇದು ಕಡಬೂರ್ರಿ.
ಯಾವ ಊರು ಇದು? ಹ್ಞೂ
ಕಡಬೂರ್ ಅಂದ್ರೆ ಎಡಿಟ್ ಆಗ್ಯದ್ರಿ. ಊರೇ ಕೊಡ್ಬೇಕಿಲ್ರಿ ಆತಮ್ಮ ಜನರಿಗೆ ಕೊಟ್ರೆ ಆತ ಜನರಿಗೆ ಬಿಟ್ಟಾರ.
ದೇವರ
ಹ್ಞೂ
ಹಾ ಈಗ ಊರು ನಮ್ಗೆಲ್ಲ ಜನರಿಗೆ ಒಂದ್ ಕಡೆಗೆ ಹೊಂದ್ಸ್ಬಿಡ್ರಿ ನಮ್ಗೆ.
ಹ್ಞೂ ಹ್ಞೂ
ಸಾಬ್ರು ಬರ್ಬೇಕು, ಭರವಸೆ ಕೊಡ್ಬೇಕು.
ಹಾ ಎಲ್ಲರೂ ಬಂದು ನಮ್ಗೆ ಏನು ಭರೋಸೆ ಕೊಡ್ತೀರಿ, ಏನು ಕೊಟ್ಟು ಆಗ ಇಲ್ಲಿ ದೊಡ್ಡವ್ರು ಹಾರ್ರಿ, ಆಗ ಅವ್ರ ಕೂಡ ಮಾತಾಡ್ರಿ
ಹ್ಞೂ ಹ್ಞೂ
ಅವ್ರ ಆರತ್ತೆ ನಾವಿವ್ರಿ ದೊಡ್ಡವ್ರು ಹೋಗೋದು.
ಹ್ಞೂ
ಸರ್. ನಾವು ಮುಣಗಿರ್ ಮುಣಗಿದೇವು ಇಲ್ಲೇ.
ಅಲ್ಲ, ಈ ಈಗ ನಮ್ಗೆ ಜಮೀನು ಅದಾವು, ದನ ಕರುಗಳು ಅದಾವು.
ಹ್ಞೂ ಹ್ಞೂ ಹ್ಞೂ.
ಕ ಏನದಲ್ಲ ಅದರಲ್ಲಿ ಏನದಲ್ಲಪ್ಪ ಅಂತಂದ್ರೆ ನಾವು ಕೆಲವು ಜನರು ಉಳ್ಕೊಂಡೀವಿ. ಇನ್ನು ಅದಕ್ಕೆ ದನ ಕರುಗಳು ಸ್ಥಳಾಂತರ ಮಾಡಲಿಕ್ಕೆ ಬರೋದಲ್ಲ. ಅದಕ್ಕೆ ನಾವು ಈವಿ ಇನ್ನು ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಏನಂದರೆ ಊರು ಶಿಫ್ಟ್ ಮಾಡೋದು. ಈ ಊರು ಶಿಫ್ಟ್ ಮಾಡೋದು ಸಲುವಾಗಿ ಎಮ್ ಎಲ್ ಎ ಮತ್ತು ಡಿ ಸಿ ಬಂದು ನಮಗೆಲ್ಲ ಆಶ್ವಾಸನೆ ಕೊಡಬೇಕು ಅಂತ ನಾನು. ಈಗ ನಾವು ಕ ಏನದಲ್ಲ ಈ ತಾತ್ಪೂರ್ವಿಕ ಪರಿಹಾರಕ್ಕೆ ನಮಗೇನು ಬೇಕಾಗಿಲ್ಲ. ನಮ್ಗೆ ಆಸ್ ಪರಿಹಾರಪ್ಪ ಅಂತನಂದ್ರೆ ನಾವು ಯಾವ ಕ ಏನದಲ್ಲ ಕ ಪಾರ್ಟಿ ಅಥವಾ ಕ ಜಾತಿ ಅಥವಾ ಯಾವುದೂ ನಾವು ಕ ಅದಕ್ಕನ್ನ ಲಕ್ಷ್ಯ ವಹಿಸೋದಿಲ್ಲ. ನಾವು ಬೇಕಾದದ್ದು ಊರು ಶಿಫ್ಟ್. ನಾವು ಎಲ್ಲರೂ ಒಕ್ಕಟ್ಟಾಗಿ ಕಡಬೂರು ಜನರು ಬೇಡ್ಕೊಳ್ಳೋದನ್ನೇನಂದರೆ ಊರು.